Hello everyone, welcome back to my YouTube channel. ನಾನು ತುಂಬ ದಿನ ಆಗಿತ್ತಲ್ವ ವೀಡಿಯೋ ಮಾಡಿ, ಸೊ ಹೊಸ ವರ್ಷದಲ್ಲಿ ಲಾಸ್ಟ್ ವೀಡಿಯೋ ಮಾಡಿದ್ದು. ಅದಾದಮೇಲೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಯಿತು, ಅದಕ್ಕೋಸ್ಕರ ನಾನು ಯಾವುದೇ ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಹಾಗೆಯೇ ತುಂಬ ಜನ ಕೇಳ್ತೀರಾಗ ಹೇಗಿದ್ದೀರಾ ಈಗ ಅಂತ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಕಿದ್ಮೇಲೆ ತುಂಬ ಚೆನ್ನಾಗಿದ್ದೀನಿ, I am good. ಇವಾಗ ಪರವಾಗಿಲ್ಲ. ಮಾಮೂಲಿ ಟೈಫಾಯ್ಡ್ಗೆ ತಲೆಭಾರ ಜಾಸ್ತಿ ಅಂತಾರೆ, ಅದೊಂದು ಸ್ವಲ್ಪ ಇದೆ ಅಷ್ಟೇ. ಅದು ಬಿಟ್ಟರೆ ಯಾವ ಜ್ವರ ಎಲ್ಲ ಕಡಿಮೆ ಆಯಿತು. I am always good, ಚೆನ್ನಾಗಿದ್ದೀನಿ ಇವಾಗ, ಏನೂ ಆಗಿಲ್ಲ. ಹಾಗೆಯೇ ಒಂದು ವಾರದಿಂದ ತುಂಬ ರೆಸ್ಟ್ ತಗೊಳ್ಳೋದೇ ಆಯಿತು. ಹತ್ತು ದಿನ ಹದಿನೈದು ದಿನದಿಂದ ಒಂದು ಕೆಲಸನೂ ಕೂಡ ಮುಟ್ಟಿ ಮಾಡಿಲ್ಲ ನಾನು. ಎಲ್ಲ ನಮ್ಮ ಅತ್ತೆದಿರೇ ಮಾಡಿರೋದು. ಪ್ರತಿಯೊಂದು ಊಟ ಒಂದು ಮಾಡಿದ್ದೀನಿ ಅಷ್ಟೇ, ಅದು ಬಿಟ್ಟರೆ ನಾನು ಇನ್ನೇನು ಮಾಡ್ಕೊ ಮಾಡಿಲ್ಲ. ಹಾಗೆಯೇ ಹಬ್ಬದ ಕೆಲಸನೂ ಕೂಡ ಅವರೇ ಮಾಡ್ಕೊಂಡಿದ್ದಾರೆ, ಒಂದು ಕೆಲಸನೂ ಕೂಡ ನಾನು ಮಾಡಿಲ್ಲ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ ಸಂಕ್ರಾಂತಿ, ಅದಕ್ಕೋಸ್ಕರ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವತ್ತಿಂದ. ಸೊ ನಿಮ್ಮ ಮನೇಲಿ ಸಂಕ್ರಾಂತಿ ಹೇಗೆ ನಡೆಸ್ತಾರೆ, ಹಾಗೆ ಹೇಗೆ ನಡೆಯುತ್ತೆ ಅಂತ ನನಗೆ ಕಾಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ಹಾಗೆ ನಮ್ಮ ಸಂಕ್ರಾಂತಿ ಹೇಗೆ ನಡೆಯುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ತೀನಿ. ಹಾಗೆ ಇವಾಗ ದೇವಸ್ಥಾನಕ್ಕೆ ಹೋಗಬೇಕು, ಇನ್ನೂ ಏನೂ ರೆಡಿ ಆಗಿಲ್ಲ. ಸಿಂಪಲಾಗಿ ಬಟ್ಟೆ ಹಾಕ್ಕೊಂಡು ಆ ದೇವಸ್ಥಾನಕ್ಕೆ ಹೋಗಿದ್ದು ಬಂದು ಆಮೇಲೆ ಪಾಪುಗೆ ರೆಡಿ ಮಾಡಿ ಹೇಳ್ಕೊಳಿಸ್ತೀವಿ. ಹೀಗೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಕೊನೆವರೆಗೂ ವಿಡಿಯೋ ನೋಡಿ ಹೇಗಿರುತ್ತೆ ಅಂತ ಬನ್ನಿ ಕಂಟಿನ್ಯೂ ಮಾಡೋಣ. ಕೆಲಸ ಮಾಡ್ತಿದ್ದಾರೆ, ಅದಕ್ಕೆ ತರಕಾರಿ ಎಲ್ಲ ಕಟ್ ಮಾಡಿ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ. ಈ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಈ ಕಾಲು.
ಪೂಜೆ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ.
ಇಟ್ಕೋಬೇಕಿತ್ತು.
ನೀನೇ ಕೊಡುವಂತೆ ಬಿಡು, ಅವೆಲ್ಲ ನೀನೇ ತಾನೇ ಕೊಡೋಳು.
ನೀನೇ ಕೊಡ್ಬೇಕು ಎಲ್ಲರಿಗೂ. ಹ್ಮ್.
ನಮ್ಮ ಮನೇಲಿ ಗಂಡು ಪಾಪು ಆಗಿದ್ದಿದ್ರೆ ಏನು ಮಾಡ್ತಿರ್ಲಿಲ್ಲ.
ಬೇಡ, ಸೊಪ್ಪು ಕೊತ್ತಂಬರಿ ಸೊಪ್ಪು ಎತ್ಕೊಂಡು.
ಅಜ್ಜಿ ಸ್ನಾನ ಮಾಡ್ದಂಗೆ ಎಲ್ರೂ ನೋಡ್ತಾವ್ರೆ.
ನೀವು ಓದಿದ್ದೀರಾ?
ನನ್ನ ಮಗ್ಳಿಗೆ ಈ ಥರ ರೆಡಿ ಮಾಡಿದ್ದೀನಿ, ಬಟ್ ಕೂದಲೊಂದಿಲ್ಲ, ಬೇಜಾರಾಗ್ತಿದೆ. ಕಣ್ಮುಚ್ಚು ಚಿನ್ನಿ, ಕಣ್ಮುಚ್ಚು ಚಿನ್ನಿ, ಕಣ್ಮುಚ್ಚೆ. ಈ ಥರ ರೆಡಿ ಮಾಡಿದ್ದೀನಿ ಬಿಡು. ಆಯಿತು, ನೈಲ್ ಪಾಲಿಶ್ ಆಯ್ತು, ಆರ್ತಾ ಆರಾಗೈತೆ ಕಣಂತೆ ಬಿಡು. ಹ್ಞೂ ತಿರುಗು ಇವಾಗ, ತಿರುಗು. ಹ್ಞೂ ಹ್ಞೂ ತಿರುಗು ಈಗ. ಹ್ಞೂ ಮನೆಗೆ ಹೇಳ್ಕೊಟ್ಬಿಟ್ಟು ಬನ್ನಿ ಬೇಗ ಆಯಿತು.
ಚಪ್ಪೆ ಹಾಕ ನಲ್ಕೊ ಬರ್ತಾಳೆ ನಲ್ಗಿ ವೆಲ್ಗಿ. ನನ್ ಬೇಡ ಅಂತ ಹೇಳಿಲ್ಲ ಅವಾಗ್ಲೇ.
ಯಾಕೆ ಇವಾಗ ಸ್ನಾನ ಮಾಡಿದ್ರ?
ಮೊನ್ನೆನೆ ಮಾಡಿ.
ಇನ್ನೂ ಕಟ್ಕೊಂಡಿದ್ದೀರ?
ಈಗ ಸ್ನಾನ ಮಾಡ್ದೆ, ಬಟ್ಟೆ ಎಲ್ಲ ಒಗ್ದಾಕ್ಬಿಟ್ಟು.
ಹಾಂ ಹಾಂ.
ಯಾಕೆ ಸಂಕ್ರಾಂತಿ ನಿಮ್ಕೋ? ಆಯ್ತು. ಆಗಲಿ, ಹ್ಯಾಪಿ ಸಂಕ್ರಾಂತಿ.
ಯಾರಿದ್ದೀರಾ? ಬರ್ತೀರಾ ಸ್ವಲ್ಪ ಅವ್ರಿಗೆ? ಲೋ ವಿಡಿಯೋಗ್ರಾಫರ್ ಆಗ್ಬಿಟ್ಟವನೇ ಅಲ್ಲಿ. ಅಲ್ಲಿ ಪಾಪು ಕಾಸು ಕೇಳ್ಬಾರ್ದು, ಇಲ್ಲಿ ಕೊಟ್ಬಿಟ್ಟು ಕಾಸು ಕೊಡಲ್ಲ. ಅಲ್ಲಿ ಇಲ್ಲಿ ಕೊಡ್ಬೇಕು. ಬೇಗ ಹಾಕು ಅಲ್ಲಿ ನೋಡಿ. ನಾನು ಹೇಳ್ದೆ ತಾನೇ ಅದು ಬೇಡ ಅಂತ. ತಗೋ ಇಲ್ಲಿ ನಿನ್ನ ಫ್ರೆಂಡ್ ಮನೆಗೆ ಕೊಡಲ್ವಾ? ನಿನ್ನ ಫ್ರೆಂಡ್ ಮನೆಗೆ ಬಿಡು, ಅದು ಮಾಡ್ಬಿಡು ಸಾಕು. ಇವಾಗ ಇವರು ಬಂದ್ರು, ನಾವು ಹೊರಟ್ವಿ. ಬಾಯ್ ಬಾಯ್.
ಬಾಯ್. ಏ ಹೊಡಿತೀನಾಗೆ ಒಂದ್ ತಿನ್ನು ಒಂದ.
ತಿಂದ್ಲಾ? ಬಾಯ್ ಬಾಯ್ ಬಾಯ್
ಬಿಡು ಬೇಕಾ ಸೋಮವಾರ ಹೋಗದ, ಸೋಮವಾರ ಬರೋದಂತ ಅಂತಾರದವ್ರು.
ಬಾಯ್
ಬರೋದೇ.
ಕೇಳ್ಕೊ ಫಸ್ಟು. ಈಗ ಇವ್ರದ್ದಾಗಿಲ್ಲ, ನೀವು ಹೋಗಿ ಬರೋದು. ನಾನು ಏನ್ ಹೇಳಿದೆ ಅವತ್ತಿಗೆ?
ಸರಿ ಬಾ, ಬನ್ನಿ ಇರಿ ಬನ್ನಿ ಹೋಗ್ರಿ.
ಬಾಯ್. ಲೋ ಇರು, ನಾಳೆ ಬರ್ತೀನಿ.
ಥೋ, ನನ್ನ ಮಗಳ ಕೆನೆ ಹೋಯ್ತು.
ಬಾಯ್.
ಅಲ್ಲೇ ಅಪ್ಪ ಅಲ್ಲಿ ನೋಡು ಮಗಳೇ.
ಎಲ್ಲಿಗೆ ಹೋಗ್ತಿರೋದೀಗ? ಇವಾಗ ಹೊರಟಿ ಅಲ್ಲಿ ಹೋಗಿ ಕಂಟಿನ್ಯೂ ಮಾಡ್ತೀನಿ. ಏನು ಏನು ಮನೆಗೆ ಬಂದ್ವಿ.
ಓ, ಇದೇನು ಗಾಡಿ ಬಂದಿದೆ? ಈಗ ಬಂದಪ್ಪ ಅವ್ವ. ಓಹೋ.
ಹಾ, ಈಗ ಬಂದ್ರಿಪ್ಪ.
ಅಮ್ಮ ಅಮ್ಮ ಸಕ್ಕರೆ ಜಾಸ್ತಿ ಆಯ್ತು, ಸಕ್ಕರೆ ಜಾಸ್ತಿ ಆಯ್ತು. ಇಡಿಯಲ್ಲೇ. ಫೈನಲ್ ಆಗಿ ನಮ್ಮ ಅಣ್ಣವ್ರ ಮನೆಗೆ ಹೋಗ್ತಿದ್ದೀವಿ, ಅಲ್ಲಿ ಕೊಡೋದಕ್ಕೆ. ಅಲ್ಲಿ ಕೊಟ್ಟಿರ್ಲಿಲ್ಲ, ಇದು ನಮ್ಮ ಅಪ್ಪನವರಲ್ಲಿ ಕೊಡೋಣಕ್ಕೆ ಹೋಗ್ತಿದ್ದೀವಿ.
ನೋಡಿದ್ದು ಮುಖ ಮೇಲೆ
ನೋಡ್ತೀವಿ ಇದು.
ಏನ ನೀನು?
ಯಾವಾಗ ಬಂದ್ರಿ?
ನಾವು ಸಂಜೆ ಮೂರು ಗಂಟೆ.
ಸಂಜೆ ಮೂರು ಗಂಟೆ. ತಿಂಡಿ ಎಲ್ಲ.
ನಮ್ಮೂರಲ್ಲಿ ಸಂಜೆ ಹಬ್ಬ ಎಲ್ಲ ಮುಗಿದ್ಮೇಲೆ ಹಸುನ ಕಿಚ್ಚಾಯಿಸ್ತಾರೆ. ಕಿಚ್ಚಾಯಿಸ್ಬಿಟ್ಟು ಅದಕ್ಕೆ ಪ್ರಸಾದನ ಕೊಡ್ತಾರೆ. ಅಂದರೆ ನಾವು ಹಬ್ಬಕ್ಕೆ ಮಾಡಿರೋ ಅಡುಗೆನ ಹೆಡೆ ಕೊಡ್ತಾರೆ ಕಿಚ್ಚಾಯಿಸ್ಬಿಟ್ಟು. ನಿಮ್ಮೂರಲ್ಲೂ ಈ ಥರ ಮಾಡ್ತಾರಾ ಅಂತ ಕಾಮೆಂಟ್ ಮಾಡಿ. ನೋಡಿ ನಮ್ಮ ಹಳೆಯ ಮನೆ. ಇಲ್ಲೋ ಲೈಟ್ ಹಾಕ್ದಂಗೆ ಯಾಕೆ ಹಿಂಗೆ ಬಿಟ್ಟಿದ್ದೀರಾ?
ಹಾ, ನೀನ್ ಇರೋದೇ ಬ್ಲ್ಯಾಕು ಸುಂಬಾ ಈ ಕಡೆ.
ಮುಚ್ಕೊಂಡಾಡಿ ಅಲ್ಲೋ.
ನಿಂಗಮ್ಮ ಹಾಕ್ಬಿಡಲ್ಲ. ಹಳೆ ಡಾಕ್ಯುಮೆಂಟ್ಸ್ ನಮ್ಮ ಹೆಸರಲ್ಲದ.
ಹಾಂ,
ಈಗ ತಾತ್ಕಾಲಿಕವಾಗಿ ಯಾವಾಗ ಈಗ ಒಂದು ನಾಲ್ಕು ತಿಂಗಳಿಂದ ಈಚೆಗೆ,
ಮಧ್ಯಾಹ್ನ ಬಂದೆ.
ಹಾಂ,
ಆ ನಾಲ್ಕು ವರ್ಷದಿಂದ ಈಚೆಗೆ ಇದು ಉಲ್ಟಾ ಆಗದ.
ಅದೇ ಅದೇ.
ಕಾರಣ ಯಾಕೆ ಕೇಳಿ ಕೇಳಿ ನಮ್ಮಂತಂದ್ರೆ ಇಲ್ಲ ಇಲ್ಲ.
ಯಾವ ಊರಣ್ಣ ಅವರು? ಅದೇ ಮೈಸೂರು ಅಂದ್ರಲ್ಲ.
ಹಲೋ ಹಲೋ,
ಅದೇ ಅದೇ ಪ್ರಸನ್ನ.
ಇದೇ ನಮ್ಮ ಮನೆ, ಹಳೆ ಮನೆ. ಏ ಲೈಟ್ ಹಾಕೋಗು.
ಬತ್ತೇ ಬರೋದು. ಏ ಲೈಟ್ ಹೋಯ್ತದ.
ಯಾಕೆ ಏನಾಯ್ತು?
ದಪ್ಪ ಇಲ್ವಲ್ಲ ಸಣ್ಣ. ಓ two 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 two.
ಕಳ್ತನ ಆಗೋದು ಮೂರು ದಿನ ಆದ್ರೆ ನಿಮಗೆ ಮೈಂಡ್ ವೇರಿಯೇಷನ್ ಆಯ್ತಾ?
ನೈಟೇನೆ.
ಮತ್ತೆ ಅವತ್ತು ನೀವು ಎಚ್ಚರಿಕೆ ತಗೊಂಡಿದೆ.
ನೈಟು ಮಲಗಿದೆ. ನನಗೆ ಅದು ಅಂದ್ರೆ ಸುಮ್ಮನೆ ಆಲೋಚನೆ ಬಂತು, ತೂ ನಮ್ಮ ಅಂಗಡಿ ಕಳ್ತನ ಮಾಡ್ಬಿಟ್ರೆ ಹೆಂಗೆ, ಕಳ್ತನ ಮಾಡ್ಬಿಟ್ರೆ ಏನು ಏನು ಹೆಚ್ಚು ಕಮ್ಮಿ.
ಫಸ್ಟೇ ಫಸ್ಟ್ ಹೆಂಗೆ ಅನ್ನಿಸ್ತು?
ನೈಟೇನೆ ಬೆಳಗ್ಗೆ ಅವತ್ತು ಕಳ್ತನ ನೈಟೇನೆ ನನಗೆ ಅನ್ಸಿದ್ದು. ಮನೆ ಮಲಗಿದೆ ಅಮ್ಮ ನೈಟು ಅಂಗಡಿಗೆ ಬಂದು, ಅವತ್ತು ಬೇಗನೆ ಬಂದಿದೆ.
ಹ್ಮ್.
ಸೊ ಇವ್ರು ಯಾರು ಅಂತ ಯೋಚನೆ ಮಾಡ್ತಿದ್ದೀರಾ? ಇವರು ನಮ್ಮ ಅಣ್ಣ, ನಮ್ಮ ದೊಡ್ಡಪ್ಪನ ಮಗ. ಸೊ ಇವರು ನಮ್ಮ ವಂಶ ಪಾರಂಪರ್ಯವಾಗಿ ನಡ್ಕೊಂಡು ಬಂದಿರೋ ಗುಡ್ಡಪ್ಪ. ಅಂದರೆ ಫಸ್ಟು ನಮ್ಮ ತಾತ ಮುತ್ತಾತ ಎಲ್ಲರೂ ಆಗಿ ಇವಾಗ ಕೊನೆಗೆ ಇವರು ಗುಡ್ಡಪ್ಪ ಆಗಿದ್ದಾರೆ. ಸೊ ಮುಂದಿನ ತಲೆ ಯಾವುದು ಅಂತ ಗೊತ್ತಿಲ್ಲ. ಸೊ ಇವಾಗ ನಮ್ಮ ಕಡೆ ಗುಡ್ಡಪ್ಪ ಅಂತಾರೆ, ದೇವ್ರನ್ನ ಪೂಜೆ ಮಾಡೋರನ್ನ ಪೂಜಾರಿ ಅಂತಾರೆ. ಸೊ ಪೂಜಾರಿನೇ ನಮ್ಮ ಕಡೆ ಗುಡ್ಡಪ್ಪ ಅಂತಾರೆ. ಸೊ ನಮ್ಮ ಮನೆ ಹೆಣ್ದೇವರಿಗೆ ಇವರೇ ಪೂಜಾರಿ, ಅದಕ್ಕೋಸ್ಕರ.
ಇರು ನಡ್ಕೋಗ್ರಿ ಅಂದಿ.
ಬತ್ತಿ ಆಂಟಿ, ಬಾಯ್ ಅಣ್ಣ, ಬಾ ಮನೆ ತಕ್ಕೆ. ತಗೋ, ಹಿಡ್ಕೊ ಹಿಡ್ಕೊಳ್ಳಿ ಅವಳನ್ನ. ಕರಿ ಅದು ಅವ್ವ.
ಗಾಡಿ ಎತ್ಕೊಬತ್ತಿ ಏನೋ?
ಯಾರು ಯಾವಾಗಲೇ ಅಂದ ಒಂದು ಲಕ್ಷ ದೀಪೋತ್ಸವಕ್ಕೆ ಹೋಯ್ತೀನಿ ನಾನು ಅಂತ.
ಈಗ ಗಾಡಿ ಎತ್ಕೊಬತ್ತೆ ನಮ್ಮ ನಾನು ನಂಬಣ್ಣ ಅದಕ್ಕೆ.
ಈಗ ಕೊಟ್ಬಿಟ್ಟು ಹೊರಟಿ ಫೈನಲ್ ಆಗಿ ಮನೆಗೆ ಬಂದ್ವಿ. ಎಲ್ಲ ಕೊಟ್ಟು ಖಾಲಿ ಆಗಿ ಮುಗೀತು. ಹ್ಞೂ ಏನು ಮಾಡ್ತಿದ್ಯಾ?
ಅಕ್ಕಿ ಆಡಿಸ್ಕೊತಾ ಇದ್ದೀನಿ.
ಏಕೆ?
ದೋಸೆಗೆ.
ಓ, ನಂಗೆ ದೋಸೆ ಬಿಡ್ತಂದಿರಿ ಮೇಡಮ್. ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಹಾಗೆ ಒಂದು ನಿಮಿಷ, ನಮ್ಮನೆ ಹೋಮ್ ಟೂರ್ ಮಾಡಿ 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 ಅಂತ ಅಂತಿದ್ದೀವಿ ಅಂತಿದ್ದೀರಾ, ಬಟ್ ಮಾಡೋದಕ್ಕೆ ಆಗ್ತಿಲ್ಲ. ಏನಕ್ಕೆ ಇನ್ನೊಂದು ನಾಲ್ಕು ತಿಂಗಳು ಇರ್ತೀವಿ ಅಷ್ಟೇ ಮನೇಲಿ, ಹಾಂ ಬೇಜಾರಾಗುತ್ತೆ. ಸೊ ಏನಕ್ಕೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಹಾಗೇನೆ ಹಾಂ ಇವಾಗ ಹೇಳ್ತೀನಿ, ಹುಷಾರಿಲ್ಲದೆ ಇದ್ರ ಬಗ್ಗೆ ಕೇಳ್ತಿದ್ರಿ. ಸೊ ನೋಡಿ, ನಾನು ಇನ್ನೂ ಆ ಥರನೇ ಇದ್ದೀನಿ. ಕಿವಿಗೆಲ್ಲ ಕಾಟನ್ ಹಾಕ್ಕೊಂಡು, ಕಾಲಿಗೆಲ್ಲ ಸಾಕ್ಸ್ ಹಾಕ್ಕೊಂಡು ಹಾಗೆಯೇ ಕಟ್ನಿಟ್ಟಾಗಿದ್ದೀನಿ. ಸೊ ಫೈನಲಾಗಿ ಇಲ್ಲಿ ನೋಡಿ ಆ ಥರ ಎಲ್ಲ ಬಿಚ್ಚಿಸಿದ್ದಾರೆ. ಕೈದೆಲ್ಲ ಸ್ವಲ್ಪ ಊದ್ಕೊಂಡಿತ್ತು, ಪರವಾಗಿಲ್ಲ ಕಡಿಮೆ ಆಗಿದೆ. ಅವಾಗ ಒಂದನೇ ತಾರೀಕಲ್ಲಿ ವೀಡಿಯೋ ಮಾಡಿದ್ದಕ್ಕೆ ಇವಾಗ ವೀಡಿಯೋ ಮಾಡ್ತಿದ್ದೀನಿ. ಹಾಗೆಯೇ ಇವಾಗ ಪರವಾಗಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಚೆನ್ನಾಗಿದ್ದೀನಿ. ಸ್ವಲ್ಪ ಸುಸ್ತು ಅಷ್ಟೇ, ಇನ್ನೇನೂ ಇಲ್ಲ. ಸ್ವಲ್ಪ ಸುಸ್ತು, ವಾಮಿಟ್ ಬರೋ ಥರ ಆಗುತ್ತೆ ಅಷ್ಟೇ, ಇನ್ನೆಲ್ಲ ಹುಷಾರಾಗಿದ್ದೀನಿ. ಏನಕ್ಕೆ ಜ್ವರ ಬಂತು ಅಂತ ಗೊತ್ತಿಲ್ಲ, ಬಟ್ ಡಿಸೆಂಬರ್ ಟ್ವೆಂಟಿ ತ್ರೀಯಲ್ಲಿ ನನಗೆ ಜ್ವರ ಬರೋಕ್ಕೆ ಸ್ಟಾರ್ಟ್ ಆಗಿದ್ದು. ನಾರ್ಮಲಾಗಿ ನಾನು ಜ್ವರ ಜ್ವರ ಅಂತ ಅನ್ಕೋತಿದ್ದೆ, ಬಟ್ ಅಯ್ಯೋ ಏನೋ ಇದೆ ಇಲ್ಲಿ ಅನ್ಕೋತಿದ್ದೆ, ಬಟ್ ನನಗೇನು ಗೊತ್ತು ಈ ಥರ ಅಂತ. ಆಮೇಲೆ ಎರಡನೇ ಒಂದನೇ ತಾರೀಕಲ್ಲಿ ಎರಡನೇ ತಾರೀಕಲ್ಲಿ ಒಂದನೇ ತಾರೀಕಲ್ಲಿ ನೈಟು ಫುಲ್ಲು ಪಾರ್ಟಿ ಎಲ್ಲ ಮಾಡಿದ್ವಲ್ಲ ಮೇಲ್ಗಡೆ ಹಿಮದಲ್ಲೆಲ್ಲ ಸ್ವಲ್ಪ ಜಾಸ್ತಿ ಆಗೋಯ್ತು. ಹಾಗೆಯೇ ಜ್ವರನೂ ಜಾಸ್ತಿನೇ ಆಗೋಯ್ತು. ಆಮೇಲೆ ಬ್ಲಡ್ ಟೆಸ್ಟ್ ಮಾಡಿಸಿದ್ಮೇಲೆ ಗೊತ್ತಾಗಿದ್ದು ಟೈಫಾಯ್ಡ್ ಅಂತ. ಆಮೇಲೆ ಫುಲ್ಲು ಹೆಂಗಂತಾರೆ, ಫುಲ್ ಏನಂತಾರೆ ಸುಸ್ತು, ಫುಲ್ ಹುಷಾರಿಲ್ದಿರೋ ಥರ ಎಲ್ಲ ಸಣ್ಣಗೆ ಹೆಂಗೆಂಗೋ ಆಗ್ಬಿಟ್ಟಿದೆ. ಇವಾಗ ಪರವಾಗಿಲ್ಲ. ಇಷ್ಟೇ ನಾನು ಹುಷಾರಿಲ್ದಿರೋ ಸ್ಟೋರಿ, ಇನ್ನೇನೂ ಇಲ್ಲ. ಅದಕ್ಕೋಸ್ಕರ ಯಾವುದೇ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಹಾಗೂ ಫೋ ಪೋಸ್ಟ್ ಹಾಕಿದೆ, ಹಂಗೇನೆ ವೀಡಿಯೋ ಕೂಡ ಹಾಕಿದೆ, ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ನಾನು ಬಂಗಾರಿ ನೋಡಿ, ಬಾಯ್ ಚಿನ್ನಿ. ಎರಡನೇ ಸತಿ ರೆಡಿ ಮಾಡಿದ್ದೀನಿ ಅವಳಿಗೆ.
ಮಗ ಯಾರು ಮಗ?
ನಿದ್ದೆ ಬರ್ತಿದೆ ಇವಳಿಗೆ ಈಗ. ಬಾಗ್ಲಾಕ್ ಹೋಗು, ಬಾಗ್ಲಾಕ್ ಬಾ. ಅದಕ್ಕೋಸ್ಕರ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ನಾಳಿದ್ದು ಇವತ್ತು ಹಬ್ಬ ಮುಗೀತಲ್ವ, ನಾಳಿದ್ದು ತೇರೊಪ್ಪತ್ತಿದೆ ನಮ್ಮ ಮನೆ ಮನೆ ದೇವ್ರದ್ದು, ಹೆಣ್ಣು ದೇವ್ರದ್ದು. ಆ ತೇರೊಪ್ಪತ್ತಿಂದು ವಿಡಿಯೋ ಮಾಡ್ತೀನಿ, ಅದನ್ನೂ ನೋಡಿ ಹಾಗೆ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತಿದ್ದೀರಾ. ಹಾಂ, ಈ ಬೋಡಿ ಕೂದಲಿಲ್ಲ, ಅದಕ್ಕೋಸ್ಕರ ಸಿಂಪಲಾಗಿ ರೆಡಿ ಮಾಡಿ ಸಿಂಪಲಾಗಿ ಮಾಡಿದ್ದೀನಿ ಅವಳಿಗೆ. ಮುದ್ದು ಬಂಗಾರ. ಅವರಪ್ಪನ ಜೆರಾಕ್ಸು ಜೆರಾಕ್ಸು ಅವಳು, ನಂತರ ಅಲ್ಲ ಅವಳು, ನಂತರ ಅಂತೂ ಅಲ್ಲ ಗೈಸ್, ಅವರಪ್ಪನ ಜೆರಾಕ್ಸ್ ಅವಳು ಅಲ್ಲ ಮನೆ.
ನೀವು
ನೀನು ನೀನು ನಂತರನಾ?
ನಿಂತರ
ನೋಡಿ ಗೈಸ್, ನಂತರ ಅಂತೆ. ನಿಮ್ಮ ಪಪ್ಪನ ಥರ ಕಣೆ ನೀನು, ನಂತರ ಅಲ್ಲ. ಹಾಂ, ಹೇರ್ ಕಟ್ ಮಾಡಿಸ್ಕೊಂಡು ಬಂದು ಇದೇ ಫಸ್ಟ್ ನಾನು ಹೇರ್ ಬಿಡ್ತಾ ಇರೋದು ನೋಡಿ. ಹೇರ್ ಕಟ್ ಮಾಡಿಸ್ಕೊಂಡು ಬಂತವಿಂದ ಹುಷಾರು ತಪ್ಪಿದ್ದೀನಿ. ಒಂದು ದಿನವೂ ಎಲ್ಲೂ ಹೋಗಿಲ್ಲ, ಎಲ್ಲಿಗೂ ಬಂದಿಲ್ಲ. ಮನೆಯಲ್ಲೇ ಒಳ್ಳೆ ನನಗಂತೂ ಬಾಣಂತಿ ಫೀಲ್ ಆಗ್ತಿತ್ತು. ಫುಲ್ ಆರೈಕೆ, ಮನೆಗೆ ಅವ್ರು ನಾನು ಕೂತಿದ್ದ ಜಾಗಕ್ಕೆ ತೊಗೊಂಡು ಬಂದು ಊಟ ಕೊಡ್ತಿದ್ರು.
ಮುತ್ತೊಟ್ಟೆ ಇಲ್ಲದೆ ಇಲ್ಲದೆ ಇಲ್ಲದೆ
ಹ್ಞೂ ಆಯ್ತು ಸುಮ್ಮನೆ
ಅದಕ್ಕೆ ಜ್ವರ ಬೀಳದೆ.
ಬಂದಿದ್ದು ಅದಕ್ಕೆ ಜ್ವರ ಬಂತ, ಆಯ್ತು ಬಿಡು. ಬಂದಿದ್ದು ಕೂತಿದ್ದ ಜಾಗಕ್ಕೆ ಬ ತಗೊಂಡು ಬಂದು ಊಟ ಕೊಡ್ತಿದ್ರು, ಮಾತ್ರೆ ಕೊಡ್ತಿದ್ರು. ಹಾಗೆ ವಾಮಿಟೆಲ್ಲ ಆಯಿತು, ಅವರೇ ತಿನ್ನಿಸಿದ್ರು. ಎಲ್ಲರೂ ಕಷ್ಟ ಅಂದರೆ ಏನೋ ಜ್ವರ ಹುಷಾರಿಲ್ಲ ಅಂತ ಅಪ್ಪನ ಮನೆಗೆ ಹೋಗ್ತಾರೆ, ಬಟ್ ನನಗೆ ಗಂಡನ ಮನೆಯೇ ಅಪ್ಪನ ಮನೆ ಆಗಿಬಿಟ್ಟಿತ್ತು. ಅಲ್ಲೇ ಹಂಗೂ ಅಮ್ಮ ಬಂದು ನೋಡ್ಕೊಂಡು ಬರೋದಕ್ಕೆ ಬಂದಿದ್ದರು. ಅವಾಗ ಕರೆದ್ರು, ಹೋಗೋ ಮನಸ್ಸೇ ಇಲ್ಲ, ಹೆಂಗೆ ಹೋಗ್ತಾರೆ ಹೇಳಿ. ಅಲ್ಲೇ ಅಷ್ಟು ಚೆನ್ನಾಗಿ ನೋಡ್ಕೋಬೇಕಾದ್ರೆ ಇಲ್ಲಿಗೆ ಹೆಂಗೆ ಬರೋದಕ್ಕೆ ಮನಸ್ಸಾಗುತ್ತೆ, ಬರ್ತೀನಿ ಅನ್ನೋದಕ್ಕೂ ಸುಮ್ಮನಿರಿ ಗಾಯ್ಸ್, ಹೆಂಗೆ ಬರೋದಕ್ಕೆ ಮನಸ್ಸಾಗುತ್ತೆ ಹೇಳಿ.
ಬರಲ್ಲ ನಾನು, ಬರಲ್ಲ.
ತುಂಬಾ ಚೆನ್ನಾಗಿ ನೋಡ್ಕೋತಿದ್ರು. ಹಾಗೆಯೇ ಅಮ್ಮ ಕರೆದ್ರು ಒಂದು ಮಾತು, ಬಾ ಬಾ ಚಿನ್ನಿ ಬರ್ತೀಯಾ ಅಂತ. ಸೊ ಅಷ್ಟೇ ಚೆನ್ನಾಗಿ ನೋಡ್ಕೋಬೇಕಾದ್ರೆ ಹೇಗೆ ಮನಸ್ಸಾಗುತ್ತೆ ಬರೋದಕ್ಕೆ, ನಾನು ಬರಲ್ಲ ಅಂತ ಹೇಳಿದೆ. ಹಾಗೂ ಎಲ್ಲ ಹುಷಾರಾದ್ಮೇಲೆ ಒಂದು ಫಿಫ್ಟೀನ್ ಡೇಸ್ ಉಳ್ಕೊಳ್ಳೋಣ ಅಂತಲೂ ಅಂದ್ಕೊಂಡೆ. ಇವಾಗ ನನ್ನ ನಾದಿನಿ ಬಂದು ಉಳ್ಕೋತಾರಂತೆ. ಈಗ ಅವರಿದ್ದಾಗ ನಾನಿಲ್ಲ ಆದರೆ ನನಗೂ ಬೇಜಾರಾಗುತ್ತೆ, ಅವ್ರಿಗೂ ಬೇಜಾರಾಗುತ್ತೆ, ಅದಕ್ಕೋಸ್ಕರ ಉಳ್ಕೋತಿಲ್ಲ. ಅವ್ರ ಜೊತೆ ಎಲ್ಲ ಟೈಮ್ ಪಾಸ್ ಮಾಡಿಕೊಂಡು ಒಂದು ಫಿಫ್ಟೀನ್ ಡೇಸ್ ಅವ್ರ ಜೊತೆ ಇದ್ದು, ಅವರು ಅವರು ಅವ್ರ ಮನೆಗೆ ಹೋದ್ಮೇಲೆ ನಾನು ನಮ್ಮ ಮನೆಗೆ ಇಲ್ಲಿಗೆ ಬರ್ತೀನಿ. ಹಾಗೆ ಈ ಮನೆ ಇನ್ನು ಫೋರ್ ಫೈವ್ ಮಂತ್ಸಲ್ಲಿ ಖಾಲಿ ಮಾಡ್ತೀವಿ. ಏನಕ್ಕೆ ಅಂತಂದರೆ ಇದು ಬಾಡಿಗೆ ಮನೆ, ಅದಕ್ಕೋಸ್ಕರ. ಹಾಗೆಯೇ ಏನು ಖಾಲಿ ಮಾಡ್ತೀವಿ, ಎಲ್ಲಿಗೆ ಹೋಗ್ತೀವಿ ಅಂತ ಎಲ್ಲ ನೆಕ್ಸ್ಟು ವ್ಲಾಗಲ್ಲಿ ಅಲ್ಲ ಅಂದರೆ ಸಪ್ರೇಟ್ ವ್ಲಾಗ್ ಹಾಕ್ತೀನಿ ಏನಕ್ಕೆ ಅಂತ. ಆ ವ್ಲಾಗ್ನ ನೋಡಿ. ಅಷ್ಟೇ. ನನ್ನ ನಮ್ಮ ಹಬ್ಬ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬೀಚ್
ಹೇಳು, ರೈಮ್ಸ್ ಹೇಳ್ತಿದ್ದಾಳೆ ಅವಳು. ಹಾಂ ಹೇಳು ಇವಾಗ ರೈಮ್ಸ್ ಹೇಳು.
To beach is
Curly hair, curly hair, open your hair ಅಲ್ಲ, ಕರ್ಲಿ ಹೇರ್, ಸ್ಮೈಲಿಂಗ್ ಟೀತ್. ಆಮೇಲೆ ಅಂಗನವಾಡಿಗೆ ಹೋಗಿ ತುಂಬ ರೈಮ್ಸ್ಗಳು ಕಲ್ತ್ಬಿಟ್ಟು ಮನೆಗೆ ಬಂದು ಹೇಳ್ತಾಳೆ. ಅವಳು ಹೇಳೋದು ನಮಗಂತೂ ಅರ್ಥ ಆಗಲ್ಲ, ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ, ಅದನ್ನ ಅರ್ಥ ಮಾಡ್ಕೊಂಡಿದ್ದೀವಿ.
Yes, Papa.
Johnny Johnny yes papa ಹೇಳು.
Johnny, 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 Johnny. Yes, Papa. It is not no, Papa. Telly, nice, no, Papa. Papa.
ಈಗ ಮತ್ತೆ ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಈ ಸ್ಯಾರಿ ಬ್ಲೌಸ್ನ ತುಂಬ ತಿಂಗಳಿಂದ ಹೊಲ್ಸಿಟ್ಟಿದ್ದೆ, ಬಟ್ ಹಾಕೊಳ್ಳೋಕೆ ಕಾಲ ಕೂಡ ಬಂದಿರಲಿಲ್ಲ.
January,
ಇವತ್ತು ಬೇಡ, ನಾರ್ಮಲಾಗಿ ರೆಡಿ ಆಗೋಣ, ಏನಕ್ಕೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದೆ. ಹಂಗೂ ಇವರಪ್ಪ ಏನಿಲ್ಲ ಹಾಕೋ ಹಾಕೋ ಸಾಕು ಮನೆ ಸಾಕು, ಅದನ್ನು ವ್ಲಾಗ್ ಮಾಡಾಕೋಣ ಒಂದು ಸಪ್ರೇಟಾಗಿ ಹಾಕೋ ಅಂತ ಹೇಳ್ಬಿಟ್ಟು ಹಾಕ್ಕೊಂಡ್ವಿ.
January, January.
ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವ್ಲಾಗು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಬನ್ನಿ ಊಟ ಮಾಡಿಕೊಂಡು ವ್ಲಾಗ್ನ ಎಂಡ್ ಮಾಡೋಣ. ಸೊ ಇವಾಗ ಬಟ್ಟೆ ಚೇಂಜ್ ಅಲ್ಲ ಡ್ರೆಸ್ ಚೇಂಜ್ ಮಾಡಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಥವಾ ಎಂಡ್ ಮಾಡ್ತೀನೋ ಗೊತ್ತಿಲ್ಲ, ಬಟ್ ಊಟ ಮಾಡ್ಕೊಂಡು ಎಂಡ್ ಮಾಡ್ತೀನಿ. Thank you guys.
ಈಗ ಒಂಬತ್ತು ಗಂಟೆ, ಈಗ ಇಷ್ಟೊತ್ತಿಗೆ ಊಟ ಮಾಡ್ತೀವಿ ನಾವು.
ಬನ್ನಿ, ನಂಗೆ ಹೊಟ್ಟೆ ಹಸಿತೈತೆ ಅಷ್ಟೇ.
ನೀನು ಒಂಚೂರು ತಿನ್ನು.
ಏ ನನಗಾಗಲ್ಲ, ಹ್ಞೂ ತಿರ್ಗಾ ನಾನು ಊಟ ಮಾಡಲ್ಲ ಹೇಳಿದ್ದೀನಿ. ಬರ್ತೀರಾ ಬರಲ್ವಾ?
ನೋಡಿ ಬಾ, ಅದಕ್ಕೆ ಮಾಡ್ತೀನಿ ಬಾ.
ನನ್ಗೆ ಹೊಟ್ಟೆ ಹೆವಿ ಹಸಿತೈತೆ ಅಷ್ಟೇ.
ಆಯಿತು, ಜ್ಯೂಸ್ ಕೂಡ.
ಅಪ್ಪ ಬನ್ನಿ ನೀವು, ಆಮೇಲೆ ಮಾಡ್ತೀರ.
ಹ್ಞೂ
ಅಲ್ವ ತಾನೇ ಅಂತೆ.
ವಾಂತಿ ಜ್ಯೂಸ್ ಕೊಡುವ ಅಂತಂದ್ರೆ.
ಜ್ಯೂಸ್ ಅಲ್ಲ, ಬಾದಾಮಿ ಹಾಲು ಕಣೆ ಅದು. ಓ ಬಾಮಾದಿ ಜ್ಯೂಸು. ಬನ್ನಿ ಬಿಡಿ, ನಾನು ತಿಂತೀನಿ,
ಅದು ಅದು
ಹಾಂ
ನಾನು ತಿಂತೀನಿ.
ಅದು ಅದು ಪಪ್ಪುಂಡೆ, ಇದು ನಿಂದೆ.
ಹ್ಞೂ ಆಯ್ತು ಹೋಗು.
ಜಾಡ ನಮ್ಮ ಮಮ್ಮಿ.
ಅಮ್ಮ ನಾನು ಒಬ್ಳಿಗೆ ಹಾಕೊಡಮ್ಮ, ಅವಳು ಆಮೇಲೆ ಹಾಕ್ ತಿಂತಾರಂತೆ. ನಿಮ್ಮ ಅಳಿಯಂಗೆ ಕೊಬ್ಬು ಜಾಸ್ತಿ.
ಲೇ ಕೊಬ್ಬ ಪಾಪ ನಿನಗೆ ಗೊತ್ತು, ನಾನು ಡೈಲಿ ಊಟ ಮಾಡೋದು ಎಷ್ಟು ಗಂಟೆ ಪಾಪ? ನಾನು ಡೈಲಿ ಊಟ ಊಟ ಮಾಡೋದು ಎಷ್ಟು ಗಂಟೆ?
ಮೂರು ಕಾಲು, ಮೂರು ಕಾಲು, ಮೂರು ಕಾಲು, ಆರಟ್ಟೆ ಮೂರು ಕಾಲು ಎಲ್ಲ.
ಹ್ಞೂ ಮೂರು.
ಅಯ್ಯೋ, ಒಂದೇ ಟೈಮ್ ಇಟ್ಕೊಬೇಕು, ಕುತ್ಕೊ ಊಟ ಮಾಡಿ.
ಏ ಅಮ್ಮ, ಆಗಲ್ಲ ತಿನ್ನಕ್ಕೆ. ಆಮೇಲೆ ಅಮ್ಮ ಅವು
ಬಿಡಮ್ಮ, ನಾನು ಒಬ್ಳಿಗೆ ಹಾಕೊಡಮ್ಮ.
ನೋಡ್ದಾ
ನೋಡ್ತಾ ಇದ್ದೀನಿ.
ಹೋಗಂದಿನ
ಯಾವ್ದು ದುಬಾ ಕಪಡ ಕೊಡ್ತೀರಿ ನಮಗೆ, ಅದೇ ಬೇಜಾರು.
ಡುಬಾ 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 ಡುಬಾ.
ಇದು ನನ್ನ ಮದ್ ನನ್ನ ಮದ್ವೆಲಿ ಮಾಡ್ಸಿರೋ ಆ ಥರದ್ದು.
ಹ್ಞೂ, ಮದುವೆಲಿ ಏನು ಇಟ್ಟಿರೋದು ನಾಲ್ಕು ವರ್ಷದಿಂದ ಯಾಕೋ.
ಹಾಂ
ಹ್ಞೂ, ನಿಜ ನಿಮ್ಮ ಅಪ್ಪನೇ ಹೇಳಿದ್ದು ನನಗೆ.
ಶೇರ್ ಮಾಡ್ತಿಲ್ವಾ? ಶೇರ್ ನಮ್ಮ ನಂದೇ
ಸ್ವಲ್ಪ ಸಾಕು. ಹ್ಞೂ,
ಆಯ್ತು ಸಾಕು ಇರೋ.
ಅನ್ನ ಆರೋಗುತ್ತೆ.
ಅಯ್ಯೋ, ಇದೇ ಮಾಡಿದ್ರೆ ವಿಧಿ ಇಲ್ಲ. ಅತ್ತೆ ಮೇಲೆ ನಾವು ಆರೋಗ್ಯ ತಿಂತೀವಿ ಬಿಡು, ಆಯಿತು.
ಅಯ್ಯೋ, ಬನ್ನೀಗ.
ಲೇ ಪವಿ, ನಿನಗೆ ಗೊತ್ತು.
ಆಯಿತು, ಹೋಗಿ ಸುಮ್ಮನೆ. ನೀವು ರಾಗ ಎಳಿಬೇಡಿ.
ಬೆಳಗ್ಗೆ ಏಳು ಗಂಟೆಗೆ ಏಳಿಸ್ತೀನಿ ನಿನ್ನ.
ಯಾಕೆ?
ಅಷ್ಟಕ್ಕೆ.
ಹ್ಞೂ, ನನ್ನ ಹನ್ನೆರಡು ಗಂಟೆ ಗಂಟ ಮಾತೇ ಆಡಬೇಡಿ ನನ್ನ.
ಈಗ ಇಷ್ಟೊತ್ತಿಗೆ ತಿಂದ್ಬಿಟ್ರೆ ನಾನು ಪ್ರತಿದಿನ ತಿನ್ನೋದು ಹನ್ನೆರಡು ಗಂಟೆ ಕಣಮ್ಮ, ನಿನಗೆ ಗೊತ್ತು.
ನನ್ನ ನಾಳೆ ಬೆಳಿಗ್ಗೆ ಹನ್ನೆರಡು ಗಂಟೆ ಗಂಟ ಮಾತಾಡಿಸ್ಲೇಬೇಡಿ.
ಯಾಕೆ?
ಹಾಂ, ಸಾಕು, ನಾನು ನಿದ್ದೆ ಮಾಡಬೇಕು.
ಬೆಳಗ್ಗೆ ನೀನು
ಇದ್ಯಾಕಪ್ಪ ಆ ತಟ್ಟೆ ಈ ತಟ್ಟೆ ಈ ತಟ್ಟೆ ನಾಲ್ಕು ತಟ್ಟೆ ಆಗ್ತಾ ಇದೆ?
ಏ ಒಳ್ಳೆ ಕೆಲಸ.
ಇಲ್ಲೋಡು.
ಸಾಕೇನೆ ಪಾಪ, ಇನ್ನು ಸಾಕ್ಲು.
ಸಾಕು.
ಚುಚ್ಚುತ್ತದೆ ಎಷ್ಟು.
ಏ ಬೇಡ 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 ಬೇಡ,
ಓಡ್ ಬಾ, ಓಡ್ ಬಾ, ಯಾಕೆ?
ಮಗಳೇ ಬಾ, ಮಗಳೇ ಬೇಡ.
ತಳ್ಳಿ ಬಿಡಿ ಬಿಡಿ.
ನಾನು ಬರಕಮ್ಮ.
ವಿಡಿಯೋ ಮಾಡಿ ನೀವು ನಿಮಗೆ ಡ್ಯೂಟಿ ಆಗಿದ್ದದ
ಅಯ್ಯೋ ಮುದ್ಗೋಣ, ಹಾಂ ಮುದ್ಗೋಣಗಳಿಗೆಲ್ಲ ತೆಗಿತಾ ಇದೀರಿ ನೀವು.
ಹಿಂಗೆ ಮಾಡಿ. ಅಯ್ಯೋ, ಕಾಣಿಸಲ್ಲ.
ಆಟ
ಏನು ಹೋಗಿರ್ಲಿಲ್ಲ, ಏನಿಲ್ಲ. ಥೂ ಥೂ ಅಂತ ಹೋಗಿ ಬರ್ತಾನೆ.
ಹೋಗಿಸ್ಲಿಲ್ಲ, ನಾನು ಹೋಗ್ಲಿಲ್ಲ. ನೀವು.
ನಾನು ಓದಿತೀನಿ.
ಹೋಗಿ ಮಕ್ಕೆ ಅವಳಿಗೆ, ಅವಳ ಮಕ್ಕ ಹೋಗಿ.
ನಿಂಗೆ ಇದ್ದದು ನಂದು ಇಲ್ಲದೆ ಇಲ್ಲ.
ಥೂ. ಇದೇ ಮುಗಿದ್ ಬಾ ಇವು ತಲೆಗೆ.
ಸೊ ನೋಡಿದ್ರಲ್ವಾ ನಮ್ಮ ಹಬ್ಬ ಹೇಗಿತ್ತು ಅಂತ. ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದ್ರಿ, ದಯವಿಟ್ಟು ಒಂದು ಕಾಮೆಂಟ್ ಹಾಕಿ ಹೇಗಿತ್ತು ಅಂತ. ಹಾಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. Thank you so much, thank you for watching, good night. ಇನ್ನೊಂದು ವ್ಲಾಗಲ್ಲಿ ಆದಷ್ಟು ಬೇಗ ಸಿಗ್ತೀನಿ.